ಬಂಧುಗಳೇ ನಮಸ್ಕಾರ. ಶುರು ಆಯ್ತಾ? ಬಂಧುಗಳೇ ನಮಸ್ಕಾರ. ಇವತ್ತು ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ತುಮಕೂರು ಜಿಲ್ಲೆಯ ತುರುವೇಕೆರೆ ತಾಲೂಕಿನಲ್ಲಿರುವ ಕೆಲವು ಸರ್ಕಾರಿ ಕಚೇರಿಗಳಿಗೆ ಭೇಟಿ ನೀಡುವಂತಹ ಮತ್ತು ಲಂಚಮುಕ್ತ ಅಭಿಯಾನ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಈಗ ನಾವು ತುರುವೇಕೆರೆಯಲ್ಲಿರುವಂತಹ ಪಟ್ಟಣ ಪಂಚಾಯಿತಿ ಕಾರ್ಯಾಲಯಕ್ಕೆ ಬಂದಿದ್ದೀವಿ. ಇಲ್ಲಿನ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ಏನು ಸರ್ಕಾರದ ಮಾನದಂಡಗಳ ಆ ಪಾಲನೆ ಆಗ್ತಾ ಇದಾವ, ಯಾವ ರೀತಿ ಕಾರ್ಯನಿರ್ವಹಿಸ್ತಾ ಇದೆ ಕಚೇರಿಯಲ್ಲಿ ಸಿಬ್ಬಂದಿಗಳಿದ್ದಾರಾ ಅಂತ ನೋಡೋಣ ಬನ್ನಿ. ಸ್ವಲ್ಪ ಬೇಗ ಬರ್ಬೇಕು, ಅವ್ರು ID card ಹಾಕಿಲ್ಲ, ತೋರಿಸಿ.
ಅದು ಯಾಕೆ
ಹೋಗ್ಲಿ ಹೋಗ್ಲಿ, ಇರ್ಲಿ, ಹೋಗ್ಲಿ, ಮುಂದಕ್ಕೆ ಹೋಗ್ಲಿ. ಒಂದು ಆಫ್ ಮಾಡಿ ಸಿಕ್ಕಂದ್ರೆ ಯಾಕೆ ಅದು ಮೇನ್ ಪೇಜ್ ಅದು. ಅದು ಆಫ್ ಮಾಡಿ. ಮೇಡಮ್, ಏನು ಕೆಲಸ ಮೇಡಮ್ ನಿಮ್ದಿಲ್ಲಿ?
ನಾವು ಆಫೀಸ್ ವರ್ಕ್ ಎಲ್ಲ ಸರ್.
ಅಲ್ಲಲ್ಲ, ನಿಮ್ಮ ಡೆಸಿಗ್ನೇಷನ್?
ಆಪ್ರೇಟರ್ ಕಂಪ್ಲೇಂಟ್ ಸರ್, ಸ್ವಚ್ಛತೆ ಏನೇನಿದೆ ಅದೆಲ್ಲ ಸಿಟಿ ಬರ್ಕೊಂಡು ಫಾಲೋ ಅಪ್ ಮಾಡೋದು ಜನ.
ಏನು ಕಂಪ್ಲೇಂಟ್ ಕೊಡ್ತಾರೆ ಬರ್ಸ್ಕೊಂತಾರೆ ಸರ್.
ಯಾವ ಕಂಪ್ಲೇಂಟು?
ಸರ್, ಟೌನಲ್ಲಿ ಏನೇನು ಕಂಪ್ಲೇಂಟ್ ಬರುತ್ತೆ, ಲೈಟು, ವಾಟರ್,
ಮೂಲಭೂತ ಸೌಕರ್ಯ, ರಸ್ತೆ, ಸ್ವಚ್ಛತೆ, ನೀರು.
ನಾನು ಕೇಳಿದ್ದೇನು ಗೊತ್ತಾ, ನಿಮ್ಮ ಡೆಸಿಗ್ನೇಷನ್ ಏನು ಅಂತ ಕೇಳಿದ್ದೆ.
ನಾಗರಿಕರು ಏನೇನು. ಅದೇ ಸರ್, APGRS ಅಂತ, ಜನಹಿತ ಆಪ್ರೇಟರ್ ಅಂತ.
ನಿಮ್ಮ ಹುದ್ದೆ? ಜನಹಿತ ಆಪರೇಟರ್ ಅಂತನಾ? ಹಾಂ, ಅದನ್ನು ಕೇಳಿದ್ದು. ಈಗ ನಿಮ್ಮ ಹತ್ರ ಕಂಪ್ಲೇಂಟ್ಸ್ ಬರುತ್ತೆ, ಆನ್ಲೈನಲ್ಲ ಆಫ್ಲೈನಲ್ಲ ಎರಡು ಬರುತ್ತಾ?
ಸರ್, ಆನ್ಲೈನಲ್ಲಿ ನಾವು ಕ್ಲಿಯರ್ ಮಾಡ್ತೀವಿ, ಆಫ್ಲೈನು ಬರುತ್ತೆ ಸರ್. ಜನಗಳು ಬಂದು ಕಂಪ್ಲೇಂಟ್ ಕೊಡ್ತಾರೆ, ಅದು ನೋಟ್ ಮಾಡಿಕೊಂಡು ನಾವು ಹೇಳ್ತೀವಿ
ನೀವು ಹೇಳ್ತೀರಾ?
ಸರ್. ಅವರು ಫೀಲ್ಡ್ಗೆ ಹೋಗ್ತಾರೆ ಸರ್.
ಒಬ್ಬರು ಮಾತಾಡಿ ಎಲ್ಲ. ಅವರ ಹೆಸರೇನು?
ಕಾಂತರಾಜ್ ಅಂತ ಸರ್.
ಕಾಂತರಾಜ್.
ಈಗ ಏನು ಕೇಳ್ತಾ ಇದೀವಿ ಅಂದ್ರೆ, ಈಗ ಇನ್ ಕೇಸು ಸೀಟಲ್ಲಿ ಇಲ್ಲ ಅಂದಾಗ ಹಿಂದೆಗಡೆ ಒಂದು ಪದನಾಮ ಇರಬೇಕು, ಯಾರು ಇಲ್ಲಿ ಕೆಲಸ ನಿರ್ವಹಿಸ್ತಾರೆ. ಯಾಕೆಂದ್ರೆ ಜನ ಬಂದಾಗ ಈಗ ನೀವು ಹೇಳ್ತಾ ಇದ್ರೆ ಕಂಪ್ಲೇಂಟ್ ಕೊಡಬೇಕು ಅಂತ, ಒಳಗಡೆ ಬರ್ತಾರೆ, ಯಾರು ಕಂಪ್ಲೇಂಟ್ ಕೊಡಬೇಕು, ಏನ್ ಮಾತಾಡ್ಬೇಕು, ಯಾರ ಹತ್ರ ಮಾತಾಡ್ಬೇಕು ಅಂತ ಗೊತ್ತಾಗಲ್ವಲ್ಲ. ಆ ಕಾರಣಕ್ಕೆ ಇದನ್ನೆಲ್ಲ ಕೇಳ್ತಾ ಇರೋದು. ಒಂದು ಸಿಸ್ಟಮ್ ಇದೆ, ಪ್ರಿಂಟರ್ ಇದೆ, ನಿಮ್ಮ ಹೆಸರು ನಿಮ್ಮ ಡೆಸಿಗ್ನೇಷನ್ ಬರೆದ್ಬಿಟ್ಟು ಮೂರು ಜನದ್ದು ಅಲ್ಲಿ ಹಿಂದೆಗಡೆ ಹಾಕೊಂಬಿಡಿ.
ಸರಿ ಸರ್, ಆಯ್ತು ಸರ್. ಸರ್
ಮಾಡ್ಬೋದಾ?
ಅದೆಲ್ಲ ಕಡೆ ಮಾಡ್ತಾ ಇದ್ದಾರೆ ಮೇಡಮ್.
ಅದಿದೆ ಅಲ್ವಾ, ನಿಯಮ ಇದೆ ಅಲ್ವಾ, ಅದನ್ನ ಫಾಲೋ ಮಾಡಿ.
ಇದೆ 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 ಸರ್.
ತಮ್ಮ ಹೆಸರು ಮೇಡಮ್?
ಸರ್, ಆಶಾ.
ಆಶಾ ಅವರು. ನೀವು ಹಾಕ್ಕೊಳ್ಳಿ, ನಿಮ್ಮ ನೇಮ್ ಹಾಕ್ಕೊಳ್ಳಿ. ನಾನು ಸರ್ಕಾರಿ ನೌಕರಾಗಿದ್ರೆ ನಾನು ಖುಷಿಯಿಂದ ಹಾಕೋತಾ ಇದ್ದೆ. ಹಾಂ, ಖುಷಿಯಿಂದ ಸಮಾಜ ಸೇವೆ ಮಾಡುವಂಥ
ಹಾಕೊಡ್ತೀನಿ.
ID ಕಾರ್ಡ್ಗಳೆಲ್ಲ ಇವಾಗ ಹಾಕ್ತಾರೆ.
ಅವಕಾಶ ಸಿಕ್ಕರೆ ಏನು ಇವರು ಮೇಡಮ್?
ಅಷ್ಟಾರ ಐತಲ್ಲ ಅವ್ರಿಗೆ, ಅಷ್ಟಾರ ಒಂಚೂರು ಇದೈತಲ್ಲ, ಬನ್ನಿ. ಬಹುತೇಕವಾಗಿ ಈಗ ID ಕಾರ್ಡ್ಗಳಂತೂ ಹಾಕಿದ್ದಾರೆ, ಆದರೆ ಡೆಸಿಗ್ನೇಷನ್ಗಳು ಇದೆಯಾ? ಪ್ರಶಾಂತ್ ನೀವೇನಾ? ತಮ್ಮದೇನು ಮೇಡಮ್ ಡೆಸಿಗ್ನೇಷನ್? ಕಂಪ್ಯೂಟರ್ ಆಪರೇಟರ್ ಅಂದರೆ ಔಟ್ಸೋರ್ಸಾ? ಕಂದಾಯ ನಿರೀಕ್ಷಕರು ಅಂದರೆ ಎಷ್ಟು ಕಂದಾಯ ಕಲೆಕ್ಟ್ ಆಗುತ್ತೆ ಸರ್ ನಿಮ್ಮ ಪಟ್ಟಣ ಪಂಚಾಯಿತಿಯಲ್ಲಿ?
ಒಂದು ವರ್ಷಕ್ಕೆ 1 ಕೋಟಿ 3 ಲಕ್ಷ.
1 ಕೋಟಿ 3 ಲಕ್ಷ. ಸಂಗ್ರಹ ಆಗೋದು
ಆಲ್ಮೋಸ್ಟ್ 90-95% ಆಗುತ್ತೆ.
95% ಸಂಗ್ರಹ ಆಗುತ್ತಾ?
ಅಲ್ವಾ? ಮುಖ್ಯಾಧಿಕಾರಿಗಳ
ಆಪ್ರೇಟ್ರು ಚೀಫ್ ಆಫೀಸರ್ ಎಲ್ಲೋ
ಇಲ್ವಾ?
ಈಗ ಅವ್ರ ಹತ್ರ ಇನ್ನೊಂದೆರಡು ವಿಚಾರ ಇತ್ತಲ್ಲ. ಅಲ್ಲ ಚಿನ್ನಯ್ಯ, ಈಗ ಅವರ ಮುಖ್ಯಾಧಿಕಾರಿಗಳಿಲ್ಲ, ಇದ್ದು ಏನದು ಕಟ್ಟಡ ಕಟ್ಟಿದಾರಲ್ಲ,
ಅಟೆಂಡೆನ್ಸ್ ಮೂವ್ಮೆಂಟ್ ರಿಜಿಸ್ಟರ್ ನೋಡಿ ಸರ್, ಆಮೇಲೆ ನೋಡಲ್ಲ.
ಅದು ಯಾಕೆ, ಅದು ಯಾವಾಗ ಸರ್, ಅದು ಯಾಕೆ ಅದು ಉದ್ಘಾಟನೆ ಆಗಿಲ್ಲ? ಏನದು
ಯಾವುದು?
ಅಲ್ಲಿದೆ ಸರ್ ಮಳಿಗೆಗಳು ಇದೆಲ್ಲ.
ಕಟ್ಟಡ ಇದ್ರದ್ದು?
ಮಳಿಗೆಗಳದ್ದು ಇವಾಗ ಮಾಡ್ತೀವಿ, ಪ್ರೊಸೆಸಲ್ಲಿ ಇದೆ.
ಯಾವಾಗ ಸರ್? 2 ವರ್ಷದಿಂದ ಇದೆ. ಎರಡು ಅಲ್ಲ, ಕಟ್ಟು 5 ವರ್ಷ ಆಗಿದೆಯೇನೋ.
ಅದು ಎಷ್ಟು ವರ್ಷ ಆಯಿತು?
ಎಷ್ಟು ವರ್ಷ ಆಗಿದೆ ಕಟ್ಟಿ ಸರ್?
ಅದು ಕಟ್ಟಿ ಎಷ್ಟು ವರ್ಷ ಆಯಿತು ಸರ್?
2009 ಆಯ್ತು.
ಹಾಂ, ಕಟ್ಟಿದ್ದ.
2009ರಲ್ಲಿ ಕಟ್ಟಿರೋದಂತೆ.
9ರಿಂದ ಸ್ಟಾರ್ಟ್ ಇದೆ ಅದು.
ಹಾಂ, ನಾವು ಕೇಳ್ತಾ ಇರೋಂಥದ್ದು
ಅದೇನೋ ಮಧ್ಯದಲ್ಲಿ ಏನೋ ಸಮಸ್ಯೆ ಆಗಿತ್ತು, ಅದ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ.
ಅಲ್ಲಲ್ಲ, ನಾನು ಕೇಳ್ತಾ ಇರೋದು ಒಂದೇ, ಈಗ ಅದು ಕಂಪ್ಲೀಟ್ ಆಗಿದೆ ಯಾವಾಗ, ಯಾವ ಇಯರಲ್ಲಿ?
ಕಂಪ್ಲೀಟ್ ಇವಾಗ ವರ್ಕ್ ಆಗ್ತಿದೆ ಅದು.
ಇನ್ನೂ ವರ್ಕ್ ಆಗ್ತಿದೆಯಾ?
ಬಿಲ್ಡಿಂಗಲ್ಲಿ ಇದು ಲೈಟ್ಸ್ ಎಲ್ಲ ವರ್ಕ್ ಆಗ್ತಿದೆ.
ಏನು 10 ವರ್ಷದಿಂದ ವರ್ಕ್ ಆಗ್ತಿದೆ ಸರ್?
ಹೌದು, ಕೆಲಸ ನಡೀತಾ ಇದೆ.
ಅವ್ರ ಕಾಂಟ್ರಾಕ್ಟರ್ಗಳಿಗೆ ಏನು ಗೈಡ್ಲೈನ್ಸ್ ಇಲ್ವಾ ಸರ್? ನಿಯಮಿತ ಕಾಲಮಿತಿ ಏನು ಇರಲಿಲ್ಲ ಕಾಂಟ್ರಾಕ್ಟ್ಗೆ?
ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಓಪನಿಂಗ್ ಆಗೋಗಿದೆ ಸರ್.
ಯಾರನ್ನು ಕೇಳಬೇಕದು ಮಾಹಿತಿ?
ಓಪನಿಂಗ್ ಆಗೋಗಿದೆ ಅದು.
ಇಲ್ಲಿ ಬಂದು
ಓಪನಿಂಗ್ ಆಗಿದೆ ಸರ್ ಅದು.
ಓಪನಿಂಗ್ ಆಗಿದೆ ಸರ್.
ಆಗಿದೆ, ಬಟ್ ಅದರಲ್ಲಿ ಕೆಲಸ ಕಂಪ್ಲೀಟ್ ಆಗಿರಲಿಲ್ಲ.
ಓಪನಿಂಗ್ ಆಯ್ತು
ಇವಾಗ ಮತ್ತೆ ಟೆಂಡರ್ ಮಾಡಿ ಕೆಲಸ ಮಾಡಿಸ್ತಿದ್ದಾರೆ.
ಅದಕ್ಕೆ ಓಪನಿಂಗ್ ಯಾವ ಉದ್ಘಾಟನೆ ಆಗೋಯ್ತಾ ಅದು ಕಟ್ಟಡದ್ದು?
ಉದ್ಘಾಟನೆ ಆಗಿದೆ ಸರ್.
ಮೋಸ್ಟ್ಲಿ ಮುಂಚೆ ಆಗಿದೆಯೇನೋ, ನಂಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ನೀವು ಬಂದು ಎಷ್ಟು ವರ್ಷ ಆಗಿದೆ?
ನಾನು ಬಂದು 6 ತಿಂಗಳಾಗಿದೆ.
6 ತಿಂಗಳಾಗಿದೆ. ನಿಮ್ಮ ಇವರು ಮುಖ್ಯಾಧಿಕಾರಿಗಳು ಯಾವ ಕಡೆ ಹೋಗಿದ್ದಾರೆ?
ಅವರು ತುಮಕೂರು ಹೋಗಿದ್ದಾರೆ ಇವಾಗ.
ತುಮಕೂರು. ಏನು ಮೀಟಿಂಗ್ ಇದೆಯಾ?
ಅಲ್ಲ, ನಾಳೆ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಇದೆ.
ಅದು 2 ವರ್ಷದ ಹಿಂದಿಂದ ಇಂದಿರಾ ಕ್ಯಾಂಟೀನ್ ಈಗ ಉದ್ಘಾಟನೆ ಆಗ್ತದೆ, ಅದೇ ತಾನೇ?
ಮೇಡಮ್
ಅಲ್ಲ, ಪತ್ರಿಕೆಯಲ್ಲಿ ಓದಿದ್ದು ನಾನು, 2 ವರ್ಷ ಆಯ್ತಂತ ಅದು ಕಟ್ಟಡ ಕಟ್ಟಿ ಇಂದಿರಾ ಕ್ಯಾಂಟೀನು.
2 ವರ್ಷ ಆಯಿತು. ಇಂದಿರಾ ಕ್ಯಾಂಟೀನಾ?
ನಿಮ್ಗೆ ಅದ್ರೂ ಮಾಹಿತಿ ಇಲ್ಲ.
ಇಲ್ಲ, ನಮ್ಮ ಮಾಹಿತಿ ಅದು ತಪ್ಪಿದೆ.
ಹಾಂ,
ಇಂದಿರಾ ಕ್ಯಾಂಟೀನ್ ಇವಾಗ ರೀಸೆಂಟಾಗಿ ಮಾಡಿಸಿರೋದು.
ಯಾವಾಗ ಮಾಡಿಸಿರೋ ಸರ್
ಇವಾಗ ಜಾಸ್ತಿ ಅಂದರೆ ಒಂದು 4 ತಿಂಗಳಾಯಿತು ಕಂಪ್ಲೀಟ್ ಆಗಿ.
ಕಂಪ್ಲೀಟ್ ಆಗಿ? ಅದೇನೇ ನಾವು ಕೇಳ್ತಾ ಇರೋದು, ಸ್ಟಾರ್ಟ್ ಆಗಿರೋದು 2 ವರ್ಷ ಆಯ್ತು.
ಕಂಪ್ಲೀಟ್ ಆಗಿ ಎಲ್ಲ ಸ್ಟಾರ್ಟ್ ಆಗಿರೋದು ಸರ್.
ಯಾಕೆಂದ್ರೆ ಇವಾಗ ಹೇಳಿದ್ರಲ್ಲ ಇಲ್ಲಿ 2009ರಲ್ಲಿ ಮಳಿಗೆಗಳು ಪ್ರಾರಂಭ ಆಯಿತು ಅಂತ, ಅದೇ ರೀತಿಯಾಗಿ ಇದನ್ನ ಪ್ರಾರಂಭ ಆಗಿದ್ದು ಇಂದಿರಾ ಕ್ಯಾಂಟೀನ್ ಕಟ್ಟಡ ಪ್ರಾರಂಭ ಆಗಿದ್ದು 2 ವರ್ಷದ ಹಿಂದೆ.
ಸ್ಟಾರ್ಟ್ ಆಗಿಲ್ಲ ಅದು. ಹ್ಞೂ, ಅದು ಇದು ಕಟ್ಟಡ ಇವಾಗ ರೀಸೆಂಟಾಗಿ ಆಗಿದೆ.
ಅದೇ ಸ್ವಲ್ಪ ಅದೆಲ್ಲ ಯಾಕೆ ಗೊತ್ತಾ, ನೀವುಗಳು ಅಷ್ಟೇ. ಯಾಕೆಂದ್ರೆ ಈಗ ನೋಡಿ 1 ಕೋಟಿ ಆದಾಯ ಬರುತ್ತೆ ಅಂತಿದ್ದೀರಾ, ಅದ್ರಲ್ಲಿ ಆದಾಯನೇ ತಾನೆ.
ಹ್ಞೂ,
ಈಗ ಮಳಿಗೆಗಳಾದ್ರೂ ಆದಾಯ ಬರುತ್ತೆ ತಾನೆ.
ನಾವು ಅದನ್ನೇ ಮಾಡ್ತಿದ್ವಿ.
ಇನ್ನೂ ಹೆಚ್ಚು ಹೆಚ್ಚು ಆದಾಯ ಬರುವಂಥದ್ದು, ಆದಾಯ ಸಂಗ್ರಹಣೆ ಮಾಡೋದಕ್ಕೆ
ಅಲ್ಲ, ಇವಾಗ ನಮಗೆ DC ಆಫೀಸಿಂದ ಪರ್ಮಿಷನ್ ಸಿಕ್ಕಿದೆ, ಅದು ಮಳಿಗೆಗಳ ಹರಾಜಿಗೆ ಮಾಡ್ತೀವಿ.
ಯಾವುದಕ್ಕೆ? ಹರಾಜಿಗೆ ಬಂದಿದ್ಯಾ ಅದು? ಆರ್ಡರ್ಸ್ ಆಗಿದೆಯಾ?
ಬಂದಿದೆ ಬಂದಿದೆ ಬಂದಿದೆ.
ಯಾವಾಗ ಅದನ್ನು ಮಾಡ್ತೀರಾ? ಹರಾಜಕ್ಕೆ ಪ್ರಕ್ರಿಯೆ ಯಾವಾಗ ಶುರು ಮಾಡ್ತೀರಾ?
ರೀಸೆಂಟ್ಲಿ ಇನ್ನೊಂದು ತಿಂಗಳಲ್ಲಿ ಆಗುತ್ತೆ.
ಇನ್ನೊಂದು ತಿಂಗಳಲ್ಲಿ ಆಗಿದೆ. ಯಾಕೆ ಅಂದರೆ ಈಗ ನಮಗೆ ಎಷ್ಟು ಆದಾಯ ಬರುತ್ತೆ ಅನ್ನೋದು ನೋಡ್ಬೇಕಲ್ವಾ, ಅದಕ್ಕೆ ಕೇಳ್ತಾ ಇರೋದು ಇವೆಲ್ಲ.
ಹೌದು, ಆಗುತ್ತೆ.
ಹಾಂ ಸರಿ ಆಯಿತು, ಇದೆಲ್ಲ ಆದಮೇಲೆ ಮತ್ತೊಂದ್ಸಲಿ ಬರ್ತೀವಿ, ವಿಚಾರಗಳನ್ನ ಕೇಳೋಣ.
ಬನ್ನಿ ಬನ್ನಿ ಬನ್ನಿ.
ಯಾಕೆಂದರೆ ಅವ್ರ ಸಿಬ್ಬಂದಿಗಳಲ್ಲ ಅನ್ಸುತ್ತೆ, ಸಿಬ್ಬಂದಿನವರು ಅಲ್ಲ.
ಅಲ್ಲ.
ಇವರೇ ಮೂವ್ಮೆಂಟ್ ರಿಜಿಸ್ಟರ್ ಬರೀ ಇಬ್ಬರೇ ಇಬ್ರು ಅವರೇ. ಕೇಳಿದ್ರೆ ಯಾವುದೋ ಏನೋ ಇಂದಿರಾ ಕ್ಯಾಂಟೀನ್ ಇನಾಗ್ರೇಷನ್ಗೆ ಎಲ್ಲರೂ ಇನ್ವಿಟೇಷನ್ ಕಾರ್ಡ್ ಕೊಡಕ್ಕೆ ಹೋಗ್ತಾರಂತೆ, ಇನ್ನೊಬ್ರು ಬರ್ದಿಲ್ಲ. ಇದು ಮೂವ್ಮೆಂಟ್ ರಿಜಿಸ್ಟ್ರು ಬಂಧುಗಳೇ, 3 ಜನದ್ದು ಐತೆ. ಇಲ್ಲಿ ನೋಡ್ರಿ, ಬಹುತೇಕ ಅರ್ಧಕ್ಕರ್ಧ ಜನ ಖಾಲಿ. ಪುರಸಭೆ ಒಂಥರ ಬಿಕ್ಕು ಅಂತ ಇದೆ.
ಎಷ್ಟು ಜನ ಹೋಗಿದ್ರು ಇನ್ವಿಟೇಷನ್ ಕೊಡೋಕ್ಕೆ?
ಎಲ್ಲರೂ ಸ್ಟಾಫ್ ಎಲ್ಲ ಹೋಗಿ.
ಶ್ರೀನಿವಾಸ್ ಹಂಗೆ ಇಡಿ,
ಅಧಿಕಾರಿ ನಿಮ್ಮ ಕೈಲಿ ಅಂತಿದ್ದೀರ.
ಇಡಿ ಹಂಗೆ.
ಸ್ಟಾಫ್.
ಈಗ ನಿಮಗೆ ಒಂದು ಮೇಲೆ ಬನ್ನಿ, ಹೋಗಿ ಬರೋಣ.
ಮೇಲೆ
ಏ ಅಕೌಂಟ್ ಇಂಪಾರ್ಟೆಂಟ್ ಎಷ್ಟು ಒಂದು ID card ಹಾಕೊಂಡು ತಕ್ಷಣ ಇಲ್ಲ, ಯಾರು ಒಳಗೆ ಯಾರೋ ಫೋನ್ ಮಾಡಿ ಹೇಳಿ ಈಗ ಬಂದಾಗ.
ಬನ್ನಿ ಬನ್ನಿ.
ಸದಾನಂದ.
ಇಲ್ಲಿ 4 ಸೀಟ್ ಇದೆ, ಅವರೆಲ್ಲ ಎಲ್ಲೋಗಿದ್ದಾರೆ?
ನಾಲ್ಕಲ್ಲಿ ಇದು ಖಾಲಿ ಇದೆ ಸರ್.
ಹಾಂ, ಇನ್ನು ಎಷ್ಟು ಜನ ಬರಬೇಕಾಗಿತ್ತು?
ಇನ್ನೊಬ್ಬ ಇಬ್ಬರು ಇದ್ದಾರೆ ಸರ್. ಮೇಡಮ್ ಇದ್ದಾರೆ, ಮೇಡಮ್ ಇಲ್ಲೇ ಇದ್ದಾರೆ ಇಂದ.
ಹಾಂ ಹಾಂ, ಏನಾಗಿದ್ದಾರೆ ಅವರು?
ಅವರು FDS.
ಇನ್ನೊಂದು ಚೇರು ಖಾಲಿ ಇದೆ ಅಂದರೆ
ಇನ್ನೆರಡು ಖಾಲಿ ಇದೆ ಸರ್. ಒಬ್ಬ ಕಮ್ಯುನಿಟಿ ಅಫೇರ್ಸ್ ಆಫೀಸರ್ ಅಂತ CA ಅಂತ ಪೋಸ್ಟ್ ಟ್ರಾನ್ಸ್ಫರ್ ಆಗಿದೆ, ಖಾಲಿ ಇದೆ.
ಅದು ಪೋಸ್ಟೇ ಖಾಲಿ ಇದೆ.
ಇನ್ನೊಂದು SDC ಒಂದು ಖಾಲಿ ಇದೆ ಸರ್.
ಈಗ ಎಷ್ಟೊಂದು ಜನ ಕಾರ್ಡ್ ಕೊಡೋಕೆ ಹೋದ್ರು ಅಂತ ಕೆಳಗಡೆ ಹೇಳ್ತಾ ಇದ್ದಾರೆ.
ಕಾರ್ಡ್ ಕೊಡಕ್ಕೆ ಹ್ಞೂ ಸರ್, ಕಾರ್ಡ್ ಇವತ್ತು ಒಂದಿನ ನಾಳೆ ಎಮರ್ಜೆನ್ಸಿಯಾಗಿ ಇಂದಿರಾ ಕ್ಯಾಂಟೀನ್ ಓಪನ್ ಇದ್ದಿತ್ತು ಅಂತೇಳಿ ಹಂಗಾಗಿ ಹೋಗಿದ್ರೆ, ಹಂಗಾಗಿ ಕೆಲವು ಮೂಮೆಂಟ್ ರಿಜಿಸ್ಟರ್ ಬರೋದು ಸ್ವಲ್ಪ ವ್ಯತ್ಯಯ ಆಗಿದೆ ಸರ್.
ಎಲ್ಲ ಮಾಹಿತಿನೂ ತಗೊಂಡಿದ್ದೀರಾ? ಕೇಳಿಸ್ಬಿಡ್ತಾ ಕೆಳಗಡೆಯಿಂದ ಕೇಳಿಸ್ತಾ?
ಕೇಳಿ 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 ಅಲ್ಲ ಸರ್, ಆಯ್ತು ಸರ್, ಇವತ್ತೊಂದಿನ ನೀವು ಅನುಸರಿಸಿರ್ತೀರ, ಆಯ್ತು.
ಅಲ್ಲ ಹೋಗ್ಲಿ ಬಿಡಿ, ಬಾಡಿ ಅಲರ್ಟ್ ಆಗಾದ್ರೂ ಕೆಲಸ ಮಾಡ್ತಾ ಇದ್ದೀರಲ್ಲ, ಅದು ಒಂದ್ ರೀತಿ ಸಂತೋಷನೇ ನಮ್ಗೆ.
ಹಾಂ ಸರ್,
ಖುಷಿ. ಹೌದು,
ಪರವಾಗಿಲ್ಲಪ್ಪ, ಇಷ್ಟಾರು ಅಲರ್ಟ್ ಆಗಿ ಇದ್ದೀರಲ್ಲ ಅನ್ನೋದು.
okay, thank you sir. ಹಾಂ ಸರ್, ಹಾಂ ಸರ್, ಆಯ್ತು ಸರ್.
ಆದ್ರೆ ಏನ್ ಗೊತ್ತಾ, ID card ಈಚೆನೆ ಬಿಟ್ಕೊಳ್ಳಿ, ಅದು ಅಲ್ಲ ಅಷ್ಟೇ.
ಹಾಂ ಸರ್, ಇಲ್ಲ ಸರ್, ಇಲ್ಲ ಸರ್,
ಏನು
ಆಯ್ತು.
ಆಯ್ತು.
ಜನನ ಮರಣ ವಿಭಾಗ ಅಲ್ಲ, ಇಲ್ಲ
SDSRY ಶಾಖೆ.
ಬಾಕ್ಲಾಕ್ಬಿಟ್ಟಿದೆಯಲ್ಲ, ಏನಕ್ಕಿದು?
ಅವರು ಇನ್ಚಾರ್ಜ್ ಇದ್ದಾರೆ ಸರ್.
ಎಲ್ಲಿ ಹೋಗಿದ್ದಾರೆ?
ಅವರು ಫೀಲ್ಡ್ಗೆ ಹೋಗಿದ್ದಾರೆ ಸರ್. ನಾಳೆ ಇಂದಿರಾ ಕ್ಯಾಂಟೀನ್ ಓಪನ್ ಇದೆ ನ್ಯಾಷನಲ್.
ಹಾಂ ಹಾಂ, ತಮ್ಮದು ಏನು ಡೆಸಿಗ್ನೇಷನ್ನು
ಅವರು ಸರ್. ನಾನು CRP sir, ಸಮುದಾಯ ಸಂಪನ್ಮೂಲ.
ಅಷ್ಟರ್ ರಿಸೋರ್ಸ್ ಪರ್ಸನ್. ನಿಮ್ಮ ಹೆಸರು ನಿಮ್ಮ ಪದನಾಮ ಇಲ್ಲಿ ಬರೆದು ಹಾಕೊಳ್ಳಿ ಮೇಡಮ್. ಒಂದು ಪ್ರಿಂಟ್ಔಟ್ ತೆಗೆದು ಇಲ್ಲಿ ಒಂದು ಅಂಟ್ಸಕ್ಕೆ ಹೇಳ್ತೀನಿ.
ಮಾಡಿ, ಎಲ್ಲಾರು ಒಂದು ಕಡೆ ಹಾಕೊಳ್ಳಿ.
ಅದಿರಬೇಕು ಅಂತ. ನೀವು ಮೇಡಮ್, ನೀವೇನಾಗಿದ್ದೀರಿ?
Sir, community mobiliser.
ಹಾಂ, Community mobiliser.
Community mobiliser.
ಯಾವ ಥರ ಕೆಲಸ ಅದು?
ಬೆಳಗ್ಗೆ ಟೈಮ್ ಕಸದ ಗಾಡಿ ಜೊತೆ ಹೋಗ್ಬೇಕು.
ಹಾಂ ಹಾಂ,
ಅವರಿಗೆ ಹಸಿ ಕಸ ಒಣ ಕಸ ಸಪ್ರೇಟ್ ಮಾಡಿಕೊಡಿ ಅಂತ ಹೇಳಬೇಕು.
ಹ್ಞೂ.
ಅದು ಮತ್ತೆ ಮತ್ತೆ ಮಧ್ಯಾಹ್ನ ಫೀಲ್ಡ್ ವರ್ಕಿಗೆ ಹೋಗಬೇಕು, ಆಫೀಸ್ ವರ್ಕ್.
ಈಗ ಎಲ್ಲಿ ಬೇಕಲ್ಲೇ ಕಸ ಎಸ್ದು ಎಲ್ಲಿ ಲೋಕದ ಅಲ್ಲಿ ಒಂಥರ ಗಲೀಜಾಗಿ ಕಾಣ್ತಾ ಇದೆಯಲ್ಲ ರೋಡ್ಗಳೆಲ್ಲ, ಅದ್ರ ಬಗ್ಗೆ ಇನಿಷಿಯೇಷನ್ ಏನಾದ್ರು ತೊಗೊಂಡಿದ್ದೀರಾ ನೀವು?
ಅದು ಎಸ್ ಸರ್, ಹೇಳ್ತಾ ಇದ್ದೀನಿ ಅವ್ರಿಗೆ.
ಹೇಳ್ತಾ ಇದ್ದೀನಿ.
ಹಾಂ, ಮನೆ ಮನೆ
ಇವಾಗ ಕ್ಯಾಶುಯಲ್ ಅಥವಾ ಗೌರ್ಮೆಂಟಾ ಎಂಪ್ಲಾಯ್ ಅಪಾಯಿಂಟೆಡ್ ಕಾಂಟ್ರಾಕ್ಟಾ?
ಕಾಂಟ್ರಾಕ್ಟ್ ಬೇಸಿಸಾ?
ಕಾಂಟ್ರಾಕ್ಟ್ ಕಾಂಟ್ರಾಕ್ಟ್ ಬೇಸ್ ಸರ್.
ಹಾಂ, ಎಷ್ಟು ದಿನ ಆಯ್ತು ಬಂದು ನೀವು?
2 ತಿಂಗಳು.
ಹಾಂ, ಸಂಬಳ ಎಲ್ಲ ಕರೆಕ್ಟಾಗಿ ಟೈಮ್ ಕೊಡ್ತಾವ್ರಾ?
ಸರ್. ಇನ್ನೂ
ಎಷ್ಟು ತಿಂಗ್ಳದ್ದು ಕೊಡಬೇಕು?
ಇಲ್ಲ ಸರ್, ಇವಾಗಿನ್ನೂ ಅಪಾಯಿಂಟ್ ಆಗಿರೋದ್ರಿಂದ ನಾನು
ಈಗ ರೀಸೆಂಟಾಗಿ ಸೇರ್ಕೊಂಡಿರೋದು.
ರೀಸೆಂಟಾಗಿ ಸೇರ್ಕೊಂಡ್ರೆ ಎಷ್ಟು ದಿನ ಆಯಿತು?
2 ತಿಂಗಳು.
ಹಾಂ, 2 ತಿಂಗಳು ಸಂಬಳ ಬಂತಾ?
ಇನ್ನೂ ಇಲ್ಲ.
ಇನ್ನೂ ಇಲ್ಲ.
ಕೊಟ್ಟಿದ್ದಾರೆ ಸರ್, ಅಟೆಂಡೆನ್ಸ್ ಎಲ್ಲ ಕೊಟ್ಟಿದ್ದಾರೆ ಅಲ್ಲಿಗೂ.
ಹ್ಞೂ, ಯಾಕೆ ಕೇಳಿದ್ವಿ ಅಂದರೆ ಯಾವುದೇ ಕಾಂಟ್ರಾಕ್ಟ್ ಬೇಸಿಸ್ನಲ್ಲಿ ತುಡಿಸ್ಕೊತಾ ಇದ್ದಾರೆ ಸರ್ಕಾರಗಳು, ಸರಿಯಾಗಿ ಸಂಬಳ ಟೈಮ್ ಟು ಟೈಮ್ ಕೊಡ್ತಾ ಇಲ್ಲ.
2 ತಿಂಗಳಾಯ್ತಲ್ಲ ಆಲ್ರೆಡಿ.
ಹಾಂ,
ಯಾವುದು ಏಜೆನ್ಸಿ ಅಮ್ಮ ನಿಮ್ಮದು?
ಇಲ್ಲ, ಏಜೆನ್ಸಿ ಏನಿಲ್ಲ ಸರ್, ಅಲ್ಲೇ ನಾವೆಲ್ಲ ಇರ್ತೀವಿ.
ನೀವೇ ಡೈರೆಕ್ಟಾಗಿ ಕೊಡ್ತೀರಾ ಇಲ್ಲಿಂದಾನೆ?
ಹ್ಞೂ,
ಮತ್ತೆ ನೀವೇ ಕೊಡೋದಾದ್ರೆ ಮಾಡ್ಬಿಡಿ ಮೇಡಮ್. ನೋಡಿ, ಅವ್ರು ಕೇಳಿದ ಪಾಯಿಂಟು, ಯಾಕೆಂದ್ರೆ ಇವತ್ತು
ಇರ್ತೀವಿ ಸರ್.
ನೀವೇ ಡೈರೆಕ್ಟ್ ಕೊಡಿ.
ಸರ್ಕಾರ ಲೇಬರ್ ಆಕ್ಟ್ ಏನು ಹೇಳುತ್ತೆ, ಆಮೇಲೆ ಕಾರ್ಮಿಕ ಇಲಾಖೆನೇ ಏನು ಹೇಳುತ್ತೆ ಅನ್ನೋ ಸರ್ಕಾರದಲ್ಲೇನೆ ಈ ರೀತಿಯಾಗಿ ಸಂಬಳಗಳನ್ನ ಡ್ಯೂ ನಿಲ್ಸ್ಕೊಳ್ಳೋದು ತಪ್ಪು. ಆಮೇಲೆ ಅವ್ರ ಮುಂದೆನೂ ನಾವು ಹೇಳ್ಬಾರ್ದು, ಯಾಕೆಂದ್ರೆ ಅವ್ರಿಗೆ ವಿತಿನ್ 5th, ಈಗ ಪ್ರೈವೇಟಲ್ಲಿ ಏನಂತೀರಾ, 10ನೇ ತಾರೀಕು ಒಳಗಡೆ ಸಂಬಳ ಆಗಬೇಕು, ಪ್ರತಿ ತಿಂಗಳು ಸಂಬಳ ಆಗಬೇಕು.
ಹೌದು. ಹಾಂ,
ESI PF ಎಲ್ಲ ಇದೆಯಾ ಅವ್ರಿಗೆ?
ಇಲ್ಲ ಸರ್, ಏನಿಲ್ಲ.
ಇಲ್ಲ, ಏನಿಲ್ಲ. ಕನ್ಸಾಲಿಡೇಟೆಡ್ ಸ್ಯಾಲ್ರಿ ನೋಡಿ, ಕನ್ಸಾಲಿಡೇಟೆಡ್ ಸ್ಯಾಲ್ರಿ ಕೊಡ್ತಾ ಇದ್ದೀರಾ, ಅವ್ರಿಗೆ ಭದ್ರತೆ ಇಲ್ಲ, ಸೇವಾ ಭದ್ರತೆನೇ ಇಲ್ಲ.
ಹೌದು. ಹ್ಞೂ,
ಅಂಥದ್ರಲ್ಲೂ ನೀವು ಎರಡೆರಡು ತಿಂಗಳು ಡ್ಯೂ ಉಳಿಸ್ಬಾರ್ದು ದಯಮಾಡಿ. ಯಾಕೆಂದ್ರೆ ಪಾಪ ಅವ್ರೇನು ಕಂಪ್ಲೇಂಟ್ ಮಾಡಿಲ್ಲ.
ಇಲ್ಲ ಇಲ್ಲ, ಅಟೆಂಡೆನ್ಸ್ ಎಲ್ಲ ಕಳಿಸಿದ್ದೀವಿ ಸರ್.
ಆಮೇಲೆ ಅದು ಇದೆ, ಎಷ್ಟೋ ಕಚೇರಿಗಳಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ, ನಾವು ಈ ರೀತಿ ಕೇಳ್ಕೊಂಡು ಹೋಗಿರ್ತೀವಿ, ಔಟ್ಸೋರ್ಸರು ಇವರೇ ಯಾರನ್ನೋ ಕರ್ಸ್ಬಿಟ್ಟವ್ರೆ, ಇವ್ರೇನೋ ಮಾಡ್ಬಿಟ್ಟಿದ್ದಾರೆ ಅಂತ, ಆಮೇಲೆ ಅವ್ರಿಗೂ ಹೊಟ್ಟೆ ಮೇಲೆ ಹೊಡೆದಂಗಾಗುತ್ತೆ.
ಹಾಂ,
ಅದು ಮಾಡಬಾರ್ದು. ಆಮೇಲೆ ಏನಿದೆ, ತಿಂಗಳಿಗೆ ಅವ್ರದ್ದು ಸ್ಯಾಲ್ರಿ ಮಾಡ್ಕೊಡಿ.
ಈ ವಾರದಲ್ಲಿ ಬರುತ್ತೆ.
ನಿಮ್ಗೆಲ್ಲ ಸ್ಯಾಲ್ರಿ ಆಗುತ್ತಲ್ಲ ಮೇಡಮ್?
ಹಾಂ ಸರ್, ಈ ವಾರದಲ್ಲಿ.
25ಕ್ಕೆ 26 ಸ್ಯಾಲ್ರಿ ತಾನೇ ನಿಮ್ಗೆ ಅಲ್ವಾ?
ಹಾಂ ಸರ್.
ಅವ್ರಿಗೆ ಅಟ್ಲೀಸ್ಟ್ 5-10ಕ್ಕಾದ್ರೂ ಸ್ಯಾಲ್ರಿ ಮಾಡಿ.
ಸಮಾನತೆ ಅಂದ್ರೆ ಅದೇ ಅಲ್ವಾ ಮೇಡಮ್?
ಹೌದು ಸರ್,
ಈಗ ಪಾಪ ಅವ್ರಿಗೆ ಏನೇನು ಕಷ್ಟಕ್ಕೆ ತಾನೇ ಬರ್ತಾರೆ, ಅವ್ರಿಗೆ ಎಲ್ಲಿ ಇದಾಗೋದು
ಈ ವಾರದಲ್ಲಿ ಆಗುತ್ತೆ ಸರ್. ಅಲ್ಲಿ DUTಸಿಂದ ಬರ್ತಾರೆ ಸರ್.
ಮಾಡಿಬಿಟ್ಟು ಅವ್ರನ್ನ ಅಪ್ರೂವಲ್ ಮಾಡಿ ಪ್ರತಿ ತಿಂಗಳು ಸ್ಯಾಲ್ರಿ ಹೋಗೋ ಥರ ಮಾಡಿ.
ಹಾಂ ಸರ್, ಓಕೆ ಸರ್, ಆಯ್ತು.
ಆಮೇಲೆ ಈ ಕಚೇರಿಗೆ ಯಾರು ಜನ ಬರಲ್ವಾ ಕಲೆಕ್ಟ್ ಮಾಡ್ಕೊಳ್ಳೋಕೆ ಸರ್ಟಿಫಿಕೇಟ್ಗಳನ್ನ?
ಯಾವುದು ಸರ್?
ಜನನ
ಡೆತ್ ಸರ್ಟಿಫಿಕೇಟ್, ಬರ್ತ್ ಸರ್ಟಿಫಿಕೇಟು ಈಗ ಅವ್ರಿಗೆ ಏನು ಹೇಳಿದ್ದೀರಾ?
ಬರ್ತಾರೆ ಸರ್. ಕೆಳಗಡೆ ಸರ್. ಇದು ಇಲ್ಲಿ ಆರೋಗ್ಯ ಅಧಿಕಾರಿ.
ಸರ್, ಸರ್, ಏನು ಅಂತಂದರೆ ಬೆಳಗ್ಗೆ ಹೊತ್ತು.
ಅಲ್ಲಲ್ಲ, ಗ್ರಾಮ ಕಚೇರಿ ಇದು ಬಿಟ್ಟು ಇದಲ್ವಾ? ಇಲ್ಲಿದ್ದು. ಹಾ, ಅದೇನೆ ಇವಾಗ ಇದು ಬಾಕಿ ಹಾಕಿದಾರಲ್ಲ, ಅದಕ್ಕೆ ಎಲ್ಲಿ ಮಾಡ್ತಾರೆ?
ಬಿಡಿ, ಅವರು ಅದು ಕಮ್ಯುನಿಟಿ ಮೆಂಬರ್ಸ್ ಅಷ್ಟೇ, ಅದಕ್ಕೆ ಮೇಲಧಿಕಾರಿ ಇರ್ತಾರೆ, ಅವ್ರನ್ನ ಕೇಳಬೇಕು.
ಹೇಳ್ತೀನಲ್ಲ, ಅವ್ರಿಗೆ ಏನು ಹೇಳ್ತೀನಿ.
ಆಯ್ತು ಆಯ್ತು ಸಿಸ್ಟರ್, ಮಾಡಿ.
4 ಯಾವುದು ಅಂತಂದ್ರೆ
ಅಟ್ಲೀಸ್ಟ್ ಅವೇರ್ನೆಸ್ ಇವ್ರಿಗಾದ್ರೂ ಬಂದಿದೆಯಲ್ಲ, ಅಧಿಕಾರಿಗಳಾದ್ರೂ ಹೊಟ್ಟೆ ಕೇಳೋರು ಇದಾರಪ್ಪ ಅನ್ನೋದಕ್ಕಾದ್ರೂ ಬದಲಾವಣೆಗಳಾಗ್ತಾ ಇದೆಯಲ್ಲ, ಇದು ಅಷ್ಟೇ ಆಗ್ಬೇಕಾಗಿರೋದು.
ಹೌದು ಹೌದು. ಖುಷಿ ಆಗೋದು ಕಾಂಟ್ರಾಕ್ಟ್ ತುಂಬಾ ಖುಷಿ ಆಗೋದು ಮಾತಾಡ್ತಾ
ಒಂದು ಕಡೆ ಇದು ತುರುವೇಕೆರೆಯ ಪಟ್ಟಣ ಪಂಚಾಯಿತಿಯ ಕಚೇರಿ ಒಳಗಡೆ ಯಾವ ರೀತಿ ಇತ್ತು, ಇಲ್ಲಿನ ವ್ಯವಸ್ಥೆಯನ್ನು ತೋರಿಸಿದ್ದೀವಿ. ಬಹುತೇಕವಾಗಿ ನಾವು ಬಂದಂಥ ಸಂದರ್ಭದಲ್ಲಾದ್ರೂ ಇಲ್ಲಿನ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ID ಕಾರ್ಡನ್ನು ಧರಿಸುವಂಥ ಕೆಲಸ ಮಾಡಿದ್ರು. ಮತ್ತೆ ಇವತ್ತು ಇಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆಗಳು ಇದ್ದಾವೆ, ಆದರೆ ನಾವು ಈ ಕಚೇರಿಗಳಿಗೆ ಪ್ರಥಮವಾದಂಥ ಭೇಟಿ ನೀಡಿರೋದ್ರಿಂದ ಮುಂದಿನ ದಿನಗಳಲ್ಲಿ ಇಲ್ಲಿನ ಕಸದ ಸಮಸ್ಯೆ ಇರ್ಬೋದು ಅಥವಾ ಸಾರ್ವಜನಿಕರಿಗೆ ಆಗ್ತಾ ಇರುವಂಥ ತೊಂದರೆಗಳು, ಯಾಕೆಂದ್ರೆ ಇಲ್ಲಿ ಜನನ ಮತ್ತು ಮರಣ ಪ್ರಮಾಣ ಪತ್ರವನ್ನು ಕೊಡುವಂಥದ್ದು ಇದೇ ಕಚೇರಿಯಲ್ಲಿ. ಆದರೆ ಆಫೀಸೇ ಬಾಗ್ಲಾಕಿದೆ. ಕೇಳಿದ್ರೆ ನಾಳೆ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಇರೋದ್ರಿಂದ ಬಹುತೇಕ ಸಿಬ್ಬಂದಿಗಳು ಆ ಕಾರ್ಯಕ್ರಮಕ್ಕೆ ನಿಯೋಜನೆಗೊಂಡಿದ್ದಾರೆ. ಏನು ಇನ್ವಿಟೇಷನ್ ಕಾರ್ಡ್ಗಳನ್ನು ಕೊಡಕ್ಕೆ ಹೋಗಿದ್ದಾರೆ ಮತ್ತು ಆ ಕಾರ್ಯಕ್ರಮದ ತಯಾರಿಯಲ್ಲಿ ಸಿಬ್ಬಂದಿಗಳನ್ನು ನೇಮಿಸಲಾಗಿದೆ ಅಂತ ಹೇಳಿದ್ದಾರೆ. ಹಾಗಾಗಿ ಇವತ್ತು ನಾವು ಬಂದಿರುವಂಥ ಸಂದರ್ಭದಲ್ಲಿ ಏನಿದೆ, ಇಲ್ಲಿನ ಕೆಲವು ಸಮಸ್ಯೆಗಳ ಬಗ್ಗೆ ತೋರಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಇದಕ್ಕೆ ಪರಿಹಾರ ಯಾವ ರೀತಿಯಾಗಿರುತ್ತೆ ಮತ್ತು ಇಲ್ಲಿನ ಕಸ ವಿಂಗಡಣೆ ಇರ್ಬೋದು ಅಥವಾ ಟ್ಯಾಕ್ಸ್ ಕಲೆಕ್ಷನ್ ಹೇಳಿದ್ರು 1 ಕೋಟಿಯಷ್ಟು ತುರುವೇಕೆರೆ ತಾಲೂಕಿನಲ್ಲಿ, ಇಲ್ಲಿ ತುರುವೇಕೆರೆಯ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ 1 ಕೋಟಿಯಷ್ಟು ಹಣ ತೆರಿಗೆ ಸಂಗ್ರಹ ಆಗ್ತಾ ಇದೆ, 95% ಬರುತ್ತೆ ಅಂತ ಹೇಳಿದ್ದಾರೆ. ಅದು ಯಾವ ರೀತಿಯಾಗಿ ವಿನಿಯೋಗ ಆಗ್ತಾ ಇದೆ ಮತ್ತು ಸದ್ಬಳಕೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆನೂ ಏನು ಇಲ್ಲಿನ ಮುಖ್ಯ ಅಧಿಕಾರಿಗಳು ಅವ್ರನ್ನ ಭೇಟಿ ಮಾಡಿ ತಿಳ್ಕೊಳ್ಳುವಂಥ ಪ್ರಯತ್ನವನ್ನ ಮುಂದಿನ ದಿನಗಳಲ್ಲಿ ತಾಲೂಕಿನ KRS ಪಕ್ಷದ ತಾಲೂಕು ಸಮಿತಿಯವರು ಮಾಡಬೇಕು ಅಂತ ಹೇಳಿ ನಾನು ಈ ಮೂಲಕ ಅವ್ರನ್ನೂ ಕೇಳ್ಕೊತೀನಿ. ಮತ್ತೆ ಹೆಚ್ಚು ಹೆಚ್ಚು ಇಲ್ಲಿನ ಏನು ಸಿಬ್ಬಂದಿಗಳು ಯಾವ ರೀತಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ, ಸಾರ್ವಜನಿಕರ ಸೇವೆಯನ್ನ ಯಾವ ರೀತಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಒಂದ್ಸಲಿಗೆ ಇವ್ರ ಮೇಲೆ ಒಂದು ನಿಗಾ ವಹಿಸುವಂತ ಕೆಲಸವನ್ನ ನಾವೆಲ್ಲ ಸೇರಿ ಮಾಡೋಣ ಅಂತ ಹೇಳ್ತೀನಿ. ನಮಸ್ಕಾರ.